ಇವತ್ತಿನ ದಿನದಲ್ಲಿ ಇಷ್ಟು ಎತ್ತುಗಳಿಗೆ ಇಷ್ಟು ಬೆಲೆ ಏರಿಕೆ ಆಗಿದೆ ಅಂತಂತಂದರೆ, ನಮ್ಮ ಹಳ್ಳಿಕಾರ ಹಸುಗಳು ಏನು ಕರು ಆಗ್ತಾಯಿದ್ವು ಅಂಥ ಹಸು ಕರುಗಳಿಗೆ ನಾವು ಪ್ರಾಮುಖ್ಯತೆ ಕೊಡಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ ಇವತ್ತಿನ ದಿನಗಳಲ್ಲಿ. ಈಗ ಯಾವುದೇ ಒಂದು ಜಾತ್ರೆ ಕಮಿಟಿಗೆ ಹೋದರೆ ಒಂದು ಬಿತ್ತನೆವರೆಗೂ ಕೂಡ ಪ್ರೈಸ್ ಇರುತ್ತೆ, ಎತ್ತುಗಳಿಗೆ ಪ್ರೈಸ್ ಇರುತ್ತೆ, ಹಸುಗಳಿಗೆ ಪ್ರೈಸ್ ಇರುತ್ತೆ. ಕೆಲವೊಂದು ರೈತರು ನಮಗೆ ಹೇಳಿದಂಥ ವಿಷಯ, ನಾವು ಹಸುನ ತಂದು ಒಳ್ಳೊಳ್ಳೆ ಕರುಗಳಾಗ್ತೀವಿ, ಅದೇ ನಿಮ್ಮ ಚಪ್ಪರಗಳಲ್ಲಿ ಇರುವಂಥದ್ದು. ಸೊ ಹಸು ಕರುಗಳಿಗೂ ಕೂಡ ನೀವು ಯಾವುದಾದ್ರೂ ಪ್ರೈಸ್ನ ಕೊಡ್ತು ಅಂತಂತಂದರೆ ನಮಗೆ ಇನ್ನೂ ಆಸಕ್ತಿ ಬರುತ್ತೆ, ನಾವು ಇನ್ನೂ ಹೆಚ್ಚೆಚ್ಚು ಪ್ರೊಡಕ್ಷನ್ ಮಾಡೋದಕ್ಕೆ ನಮಗೆ ಒಂದು ಆಸೆ ಬರುತ್ತೆ ಅಂತ ಅನ್ನೋ ಒಂದು ವಿಷಯ ಹೇಳ್ತಿದ್ರು. ಇದನ್ನು ಏನಾದ್ರೂ ಮುಂದಿನ ದಿನಗಳಲ್ಲಿ ದೊಡ್ಡವ್ರ ಜೊತೇಲಿ ಮಾತಾಡಿ ಬೆಸ್ಟ್ ಆಫ್ 3 ಅಂತ ಅನ್ನೋ ಥರದಲ್ಲಿ ಯಾವ್ದಾದ್ರು ಒಂದು ಈ ಥರ ಪ್ರೋತ್ಸಾಹಕವಾಗಿ ಏನಾದ್ರೂ ರೈತರುಗಳಿಗೆ ಹಸು ಕರುಗೂ ಕೂಡ ಒಂದು 3 ಹಸು ಕರುಗಳಿಗೆ ಜಾತ್ರೆಯಲ್ಲಿ ಒಂದು ಪ್ರೈಸ್ನ ಕೊಡ್ಬೋದಾ, ಅವರ ಒಂದು ಪ್ರೋತ್ಸಾಹ ಮಾಡೋದಕ್ಕೆ ಅಂಥ ರೈತರುಗಳಿಗೆ ಅಂತ ಅನ್ನೋದು ಇಲ್ಲಿ ನಮ್ಮ ಮುಂದೆ ಇರುವಂಥ ಪ್ರಶ್ನೆ. ಅದು ಮುಂದಿನ ದಿನಗಳಲ್ಲಿ ಆಯಿತು ಅಂತಂತಂದರೆ ಎಲ್ಲೋ ಹಳ್ಳಿಕಾರ ಸಂತತಿ ಅದು ಹೆಚ್ಚಾಗೋದಕ್ಕೆ ಒಂದು ಪೂರಕವಾಗುತ್ತೆ. ಈ ಒಂದು ಬೆಲೆ ಏರಿಕೆ ಏನಿದೆಯೋ ಅದು ಕಾಲಕ್ರಮೇಣ ಕಡಿಮೆ ಆಗ್ತಾ ಬರ್ತದೆ. ಸೊ ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಒತ್ತು ಕೊಡಬೇಕು ಅಂತ ಅನ್ನೋದು ನನ್ನ ಕಡೆಯಿಂದ ಮನವಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಇದಕ್ಕೊಂದು.
ಇನ್ನೊಂದು ಅಣ್ಣ, ಆದಷ್ಟು ಹಸುಗಳ್ನ ಕೂಟ ಹಾಕಿ ಜೊತೆ ಮಾಡಿ ಇದು ಮಾಡೋದು, ಕೆಲಸ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಸ್ವಲ್ಪ ಹಸುಗಳು ಜಾಸ್ತಿ ಆಯ್ತವೆ ಅಂತ. ಕರಿಯೋ ಹಸುಗಳು, ಕರ ಬೀಳೋ ಹಸುಗಳು ಜಾಸ್ತಿ ಆಯ್ತವೆ.
ಹೌದು ಹೌದು ಹೌದು. ಹಸು ಈ ಏನು ಶೋಕಿಗೆ ಹಸು ಸಾಕ್ತಾ ಇದ್ದಾರಲ್ಲ.
ಹಸುಗಳು ಸಾಕಾಣಿಕೆ ಮಾಡಿದ್ರೆ ತಾನೇ ಸಂತತಿ. ಅದೇ ಅಣ್ಣ, ಕೆಲಸ ಮಾಡೋಕ್ಕೆ ಶೋಕಿ ಮಾಡೋಕ್ಕೆ ದನಗಳು ಇಟ್ಕೊಂಡು ಹಸುಗಳ್ನ ಬಿಟ್ಬಿಟ್ಟು ಜೊತೆ ಹಾಕೋದು ಬಿಟ್ಟು ಉಳುಮೆ ಹಾಕೋದು ಬಿಟ್ಟು ಹಸುಗಳ್ನ ಕರ ಹಾಕ್ಸೋದು ಬಿಟ್ರೆ ಜಾಸ್ತಿ ಆಗುತ್ತೆ ಅನ್ಸತ್ತೆ ಅಂತ.
ಅವ್ರು ಏನು ಹೇಳ್ತಾರೆ, ಉಳುಮೆಗೆ ಹಾಕೊಂಡ್ಬಿಡ್ತಾರೆ, ಓಕೆ ಕರ ಅಭಿವೃದ್ಧಿಗಿಲ್ಲ ಅಂತ.
ಈಗ ಎಲ್ಲ ಕಡೆ ಬೀಜದವ್ರಿಗೆ ಕಟ್ತಾವ್ರೆ, ಹಸುಗಳಿಲ್ಲ.
ಹೌದು ಹೌದು
ಕೆಲವ್ರು ಕಟ್ಟಿ ಹಸುಗಳು ಬರಲ್ಲ ಅಂತ ಕೊಟ್ಬಿಡ್ತಾರೆ.
ಹೌದು
ಅದಕ್ಕೋಸ್ಕರ ಏನು ಮಾಡಬೇಕು, ಹಸುಗಳನ್ನ ಶೋಗಿ ಇದಕ್ಕೆ ಹಾಕೋದು ಕಮ್ಮಿ ಮಾಡೋದು ಬಿಟ್ಬಿಟ್ಟು ಪ್ರೊಡಕ್ಷನ್ ಮಾಡೋಕೆ ಜಾಸ್ತಿ ಒತ್ತು ಕೊಟ್ರೆ.
ಹೌದು ಹೌದು ಹೌದು. ಇದ್ರ ಬೆಲೆ ಆಟೋಮೆಟಿಕಲಿ ಕಡಿಮೆ ಆಗುತ್ತೆ.
ಹೌದು,
ಸೊ ಅದಕ್ಕೆ ನಮ್ಮ ಈ ಜಾತ್ರಾ ಕಮಿಟಿಗಳಿದೆ ಏನಿದೆ, ದೊಡ್ಡವ್ರು ಏನು ಹಿರಿಯರಿದ್ದಾರೆ, ಇವರು ಇದ್ರ ಬಗ್ಗೆ ಒಂಚೂರು ಪೂರಕವಾಗಿ ಅದನ್ನು ಸ್ಟೆಪ್ ತೊಗೊಂಡು ಒಂದು ಹಸು ಕರುಗೆ ಒಂದು ಬಹುಮಾನ ಅಂತ ಅನ್ನೋ ರೀತಿಯಲ್ಲಿ ಮಾಡ್ತು ಅಂತಂದರೆ ಮುಂದಿನ ದಿನಗಳಲ್ಲಿ ಆ ಹಸು ಕರುಗಳು ತಗೊಬರೋರೇ ಒಂದು ಸಮೂಹನೇ ಜಾಸ್ತಿ ಸೃಷ್ಟಿಯಾಗುತ್ತೆ.
ಆದಷ್ಟು ಇರೋ ಹಸುಗಳನ್ನೆಲ್ಲ ಚೆನ್ನಾಗಿರೋ ಹಸುಗಳನ್ನೆಲ್ಲ ಹೋರಿ ಕೊಡಿಸಿ
ಆವಾಗ ಇದ್ರ ಬೆಲೆ ಕಡಿಮೆ ಆಗುತ್ತೆ ಅಂತ ಅನ್ನೋದು ನಮ್ಮ ಭಾವನೆ.
ಗಂಡು ಕರುಗಳನ್ನ.
ಈ ವಿಷಯವಾಗಿ ಸಂಬಂಧಪಟ್ಟಂತೆ ಈ 23ನೇ ತಾರೀಕು ತುಮಕೂರು ನಗರದಲ್ಲಿ ಈ ಗೋ ಸಂತತಿ ಬಗ್ಗೆ ನಂದಿ ರಥಯಾತ್ರೆ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ಇದು ರಾಜ್ಯದಿಂದ ಮಾಡ್ತಕ್ಕಂಥದ್ದು, ಎಲ್ಲ ಜಿಲ್ಲೆಗಳು ಕೂಡ ಹೋಗಿ ಬರ್ತಾ ಇದೆ. ಅದರಲ್ಲಿ ಆ ನಂದಿ ರಥಯಾತ್ರೆಯ ಉದ್ದೇಶ ಏನು ಅಂತಂದರೆ, ಈಗ ನಾವುಗಳು ಮಾತಾಡಿದ ರೀತಿಯಲ್ಲಿ ಅವುಗಳ ಅಭಿವೃದ್ಧಿ ನಶಿಸಿ ಹೋಗ್ತಿರ್ತಕ್ಕಂಥದ್ದನ್ನು ನಾವು ಕಡಿಮೆ ಮಾಡಬೇಕು. ಅದನ್ನು ಯಾವ ರೀತಿ, ಅದರ ಪ್ರತಿಫಲ ಏನು, ಗೋವುಗಳಿಂದ ಏನೇನು ನಮ್ಗೆ ಅನುಕೂಲ ಆಗ್ತಾ ಇದೆ, ಯಾಕಾಗಿ ನಾವು ಅವುಗಳನ್ನು ನಾವು ಉದಾಸೀನ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಒಂದು ತಿಳುವಳಿಕೆ ಕೊಡ್ತಕ್ಕಂಥ ಒಂದು ವಿಷಯವಾಗಿ ಈಗ ಅವಾಗಲೇ ಒಂದು ತಿಂಗಳಿಂದ ರಾಜ್ಯದಾದ್ಯಂತ ಒಂದು ಪ್ರವಾಸ ಮಾಡ್ತಾ ಇದೆ.
ಇದರಲ್ಲಿ ಒಂದು ರಥಯಾತ್ರೆ ಮಾಡ್ತಾ ಇದೆ. ಅದರ ಹೆಸರು ನಂದಿ ರಥಯಾತ್ರೆ ಅಂತ. ಆ ನಂದಿ ರಥಯಾತ್ರೆಯಲ್ಲಿ ಎರಡು ಜೀವಂತ ಎತ್ತುಗಳು ಕೂಡ ಅದರಲ್ಲಿ ಇರ್ತವೆ. ಅದರ ಒಂದು ಮೆರವಣಿಗೆ ಕೂಡ ತುಮಕೂರು ನಗರಕ್ಕೆ ಬರ್ತಾ ಇದೆ 23ನೇ ತಾರೀಕು. ಅದರ ಪೂರ ವಿಷಯವಾಗಿ ನಾವು ಒಂದು ಪ್ರೆಸ್ ಮೀಟ್ ಕೂಡ ಕರಿತಾ ಇದ್ದೀವಿ 20ನೇ ತಾರೀಕು. ಅದ್ರ ಬಗ್ಗೆ ಒಂದು ಮೆರವಣಿಗೆ ಕೂಡ ನಡೆಸ್ತಾ ಇದ್ದೀವಿ. ಇದ್ರ ಬಗ್ಗೆ ಒಂದು ಸಂಜೆ ಒಂದು ಧಾರ್ಮಿಕ ಸಮಾರಂಭ ಇದೆ. ಈ ಗೋವುಗಳ ಮಹತ್ವ, ಸ್ವರೂಪ, ಅದರ ಪ್ರಯೋಜನ ಏನು, ಅದನ್ನು ನಾವು ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು, ಇದರಿಂದ ಯಾವ ರೀತಿ ದೈವತ್ವದ ಕಡೆ ಧಾರ್ಮಿಕತೆಯಲ್ಲಿ ಗೋವುಗಳಿಗೆ ಏನು ಪ್ರಾಶಸ್ತ್ಯ ಕೊಟ್ಟಿದ್ದೀವಿ ಅದನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡಾಗ ಗೋವುಗಳ ಸಾಕಾಣಿಕೆ ಒಂದು ಪ್ರೋತ್ಸಾಹ ಸಿಗ್ತದೆ ಅಂತಕ್ಕಂಥ ಉದ್ದೇಶದಿಂದ 23ನೇ ತಾರೀಕು ಒಂದು ತುಮಕೂರು ನಗರದಲ್ಲಿ ಸಮಾರಂಭ ಮಾಡ್ತಾ ಇದ್ದೀವಿ. ಆ ಸಮಾರಂಭಕ್ಕೆ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು, ಮಠಾಧ್ಯಕ್ಷರು ಅವರೇ ಕೂಡ ಒಂದು ಸಾನ್ನಿಧ್ಯ ವಹಿಸಿ ಆ ಕಾರ್ಯಕ್ರಮ ಮಾಡಿಕೊಡ್ತಾ ಇದ್ದಾರೆ. ಅದು ಕೂಡ ಮಾಡ್ತಾ ಇದ್ದೀವಿ. ಇದೆಲ್ಲ ಕಡೆ ಪ್ರಚಾರ ಆಗ್ತಾ ಇದೆ. ಸ್ವಲ್ಪ ನಾವು ಕೂಡ ಇದು ಮಾಡ್ಕೊಬೇಕು. ಎರಡನೇ ವಿಷಯವಾಗಿ ಈ ಗೋಹತ್ಯೆ ಬಗ್ಗೆ, ಆ ಗೋಹತ್ಯೆ ಬಗ್ಗೆ ಎಲ್ಲೋ ಒಂದು ಕಡೆ ಭಾಳ ನೋವು ಉಂಟು ಮಾಡ್ತಕ್ಕಂಥದ್ದು. ಈಗ ನಾವು ಇಷ್ಟು ಚೆನ್ನಾಗಿ ದನ ಎತ್ತು ಕರ ಸಾಕ್ತೀವಿ, ಮಾಡ್ತೀವಿ, ಆದರೆ ಗೋಹತ್ಯೆ ಬಗ್ಗೆ, ಈ ಗೋಹತ್ಯೆ ನಿಷೇಧದ ಬಗ್ಗೆ ಯಾವ ಸರ್ಕಾರನೂ ಕೂಡ ಕಡ್ಡಾಯವಾಗಿ ಏನು ಕ್ರಮ ತಗೊಂಡಿಲ್ಲ. ಅವರು ಕೆಲವು ವಿಷಯಗಳನ್ನು ಹೇಳಿದ್ರು. ಆ ವಯಸ್ಸಾಗಿರ್ತಕ್ಕಂಥದ್ದು, ಉಪಯೋಗ ಇಲ್ದಕ್ಕಂಥದ್ದನ್ನು ಏನೋ ಅದಕ್ಕೆ ಪರ್ಮಿಷನ್ ಅಂತ ಕೊಟ್ಟಿದ್ದಾರೆ. ಅದು ಯಾವುದು ಒಂದು ಕೂಡ ಚಾಲನೆಯಲ್ಲಿಲ್ಲ. ಅವರೆಲ್ಲ ಲಂಸಮ್ ಅಂದರೆ ಏನು ಬೇಕೋ ಅವರು ದುರಾಡಳಿತದಿಂದ ಇವತ್ತಿನ ದಿವಸ ಕಟುಗುರ್ಗೆ ಹೋಗ್ತಾ ಇರೋದ್ರಿಂದನೇ ಇವತ್ತು ಗೋ ಸಂಪತ್ತು ನಮಗೆ ಕಡಿಮೆ ಆಗ್ತಿರೋದು. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಎರಡು ವಿಷಯದಲ್ಲಿ ಏನು ಅಂತಂದರೆ, ಗೋ ಸಂತತಿ ಕಡಿಮೆ ಆಗಬೇಕಾದ್ರೆ ಕಡಿಮೆ ಯಾಕೆ ಆಗ್ತಿದೆ ಅಂದರೆ ಗೋ ಹತ್ಯೆ ನಡೀತಾ ಇರ್ತಕ್ಕಂಥದ್ದು. ಮತ್ತು ಎರಡನೇದು, ಈಗ ನಮ್ಮಲ್ಲಿ ಆಸಕ್ತಿ ಕಮ್ಮಿ ಆಗ್ತಾ ಇರೋದ್ರಿಂದ ಇದರ ಅಭಿವೃದ್ಧಿ ಕಮ್ಮಿಯಾಗಿ ನೋಡಿ, ನಮ್ಮ ಸಿದ್ಧಗಂಗಾ ಜಾತ್ರೆಯಲ್ಲಿ ನನಗೆ ತಿಳಿದ ಮಟ್ಟಿಗೆ 20,000 ರಿಂದ 22,000 ರಾಸುಗಳು ಸೇರ್ತವೆ. ಈಗ ಸುಮಾರು ಒಂದು 6,000 8,000 ಅಷ್ಟು ಸೇರ್ತವೆ. ಅದ್ರ ಬಗ್ಗೆ ಈಗ ನಾವೇನೇ ಮಾತಾಡಿದ್ರು ಅದು ಯಾರಿಗೆ ತಲುಪಬೇಕು? ನಾವೇನೇ ಮಾತಾಡಿದ್ರೆ ಯಾರಿಗೆ ತಲುಪಬೇಕು? ತಲುಪೋರಿಗೆ ಮಾತ್ರ ತಲುಪಿದ್ರೆ ಇದು ಪ್ರಯೋಜನ ಆಗ್ತದೆ. ಸುಮ್ಮನೆ ಈಗ ನಾವೆಲ್ಲ ಗೊತ್ತಿರೋಂಥವ್ರೇನೆ, ನಾವೆಲ್ಲ ನಾವೇ ಮಾತಾಡ್ಕೊಬೇಕಾಗ್ತದೆ. ಅದರಿಂದ ಇದು ಇಷ್ಟು ಎಲ್ಲ ಆಗ್ತದೆ. ಎರಡನೇದು, ಈ ಗೋ ಅಭಿವೃದ್ಧಿ ಆಗಬೇಕಾದ್ರೆ ಕೆಲವು ಮುಖ್ಯ ಕಾರಣಗಳು ಕೂಡ ಇದೆ. ರೈತಾಪಿ ಬಂಧುಗಳಲ್ಲಿ ಎಲ್ಲರೂ ಕೂಡ ವಿಶೇಷವಾಗಿ ಕೆಲಸ ಕಾರ್ಯಗಳನ್ನು ಹರಿಸಿ ತಮ್ಮ ತಮ್ಮ ಗ್ರಾಮಗಳನ್ನು ಬಿಟ್ಟು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಇದು ಒಂದು ಮುಖ್ಯ ಕಾರಣ. ಏಕೆಂದರೆ ನಾವು ಒಂದು ಕಡೆ ಮಾತಾಡ್ತಕ್ಕಂಥದ್ದಲ್ಲ, ಸಾಧಕ ಬಾಧಕ ಎರಡೂ ಇಟ್ಕೊಂಡು ಮಾತಾಡ್ತೀವಿ. ಹಳ್ಳಿಗಳಲ್ಲಿ ಯಾರ ಮನೆಯಲ್ಲೂ ಕೂಡ ಯುವಕರಾಗಲಿ, ವ್ಯವಸಾಯ ಮಾಡ್ತೀವಿ ಅನ್ನೋರಾಗಲಿ ಇಲ್ಲ. ಹಂಗಿದ್ದಾಗ ಏನಾಗ್ತದೆ, ಅವ್ರನ್ನ ಸಾಕೋರು ಯಾರು, ದನ ಕರುಗಳನ್ನ ನಿಗಾ ಮಾಡೋರು ಯಾರು, ಅದರಿಂದ ಏನು ಪ್ರಯೋಜನ ಪಡೆಯೋಂಥ ಪ್ರಶ್ನೆಯೇ ಇಲ್ದಂಗೆ ಆಗಿ ಇವೆಲ್ಲ ಏನೇನೋ ಕಾರಣದಿಂದ ಇವತ್ತು ಸಾಕಾಣಿಕೆ ವೆಚ್ಚ ಸಿಕ್ಕಾಪಟ್ಟೆ ಆಗಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೇವು ಇರ್ಬೋದು, ತಿಂಡಿ ಪದಾರ್ಥಗಳಿರ್ಬೋದು, ಎಲ್ಲವೂ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಹಿಂಗಾಗಿ ದನಗಳ ಒಂದು ಸಾಕಾಣಿಕೆ ಇದೆಲ್ಲ ಕಮ್ಮಿ ಆಗ್ತದೆ.
ಸರ್, ಇನ್ನೊಂದು, ಈಗ ಕಡೆಯಲ್ಲೇ ಎತ್ತು ಈ ವರ್ಷ ಬಂದಿದೆ, ಮುಂದಿನ ವರ್ಷ ಇರೋದೇ ಇಲ್ಲ ಅವು. ಅದು ಸ್ವಲ್ಪ ಮಾಹಿತಿ ಹೇಳ್ಬೋದಾ?
ಅದು ಮಾಹಿತಿ ಹೇಳೋದಾದರೆ ಅದರಲ್ಲಿ ರೈತರಲ್ಲಿ ಮೊದಲಿಂದನೂ ಕೂಡ ಒಂದು ಪದ್ಧತಿ ಇದೆ, ಪದ್ಧತಿ ಅಂತಲೇ ಹೇಳ್ಬೋದು. ಈ ವಯಸ್ಸಿನ ಕ್ಯಾಟಗರಿಯಲ್ಲಿ ಏನಾಗ್ತದೆ ಅಂದರೆ ಭಾಳ ಇಷ್ಟಪಡ್ತಕ್ಕಂಥದ್ದು ಹಾಲು ಹಲ್ಲು ಅಂತ ಇರ್ತದೆ. ಅವಕ್ಕೆ ಭಾಳ ಒಂದು ಡಿಮ್ಯಾಂಡ್ ಇರ್ತದೆ. ಆದ ನಂತರ ಎರಡಲ್ಲೂ ನಾಲ್ಕಲ್ಲು, ನಾಲ್ಕಲ್ಲಿನ ತನಕನೂ ಭಾಳ ಡಿಮ್ಯಾಂಡ್ ಇರ್ತದೆ. ಆರಲ್ಲಿ ಒಂದು ಸ್ವಲ್ಪ ಕಡಿಮೆ ಆಗ್ಬೋದು. ಕಡೆಯಲ್ಲಿ ಬಂದಮೇಲೆ ಬಹಳ ಉತ್ಕೃಷ್ಟವಾಗಿ ಬಹಳ ಚೆನ್ನಾಗಿ ಸಾಕಿರೋ ಕೂಡ ಅವಕ್ಕೆ ಯಾವತ್ತೂ ಕೂಡ ಬೆಲೆ ಇದ್ದೇ ಇರ್ತದೆ. ಆಮೇಲೆ ಸ್ವಲ್ಪ ಈಗ ನೀವು ಕಂಡಂಗೆ ವಯಸ್ಸಾದ ನಂತರ ನಾನು ಮುಂದಿನ ಅದು ಶಬ್ದ ಹೇಳೋದಕ್ಕೆ ನನಗೆ ಮನಸ್ಸು ಬರ್ತಾ ಇಲ್ಲ. ಅವು ಏನೋ ಆಗಿ ಏನೋ ಆಗೋಗ್ತದೆ, ಅದು ನನ್ನ ಬಾಯಿನಲ್ಲಿ ದಯವಿಟ್ಟು ಕೇಳಬೇಡಿ.
ಇಲ್ಲ, ಇನ್ನೂ ವಯಸ್ಸು ಇನ್ನೂ ಇರ್ತದೆ ಸರ್. ಇನ್ನೂ ಅವರು ಸಹ ಸೋಕಿಗೋಸ್ಕರ ಸಾಕ್ತಾ ಇರ್ತಾರೆ.
ಹಾಂ
ಅವ್ರ ತಲೆಮಾರಿಂದ ಬಂದಿರಲ್ಲ, ಯಾರೋ ಮಾಡ್ತಾ ಇರ್ತಾರೆ, ನಾನು ಮಾಡಬೇಕು ಅಂತ ಅನಿಸ್ತಾ ಇರ್ತದೆ. ಅವ್ನಿಗೆ ಸಾಕ ತಾಕತ್ತಿರಲ್ಲ, ಹುಲ್ಲಾಕ ತಾಕತ್ತಿರಲ್ಲ, ಯಾವನೋ ಸಾಲ ಕೊಡ್ತಾನೆ ತಗೊಬಂದು ಮಾಡಿರ್ತಾರೆ. ಈಗ ಜಾತ್ರೆ ಬಂದಿರ್ತಾರೆ, ಜಾತ್ರೆ ಎಲ್ಲ ಹೋಗಿರಲ್ಲ, ವ್ಯಾಪಾರ ಆಗಿರಲ್ಲ, ಮನೆ ಕಟ್ಕೊಳಕ್ಕನೆ ಒಂದು ತಿಂಗಳು ಸಾಕ್ತಾನೆ, 2 ತಿಂಗಳು ಸಾಕ್ತಾನೆ. ಅವು ಕಸಾಯಖಾನೆಗೆ ಹೋಗ್ಬೋದಾ ಹೆಂಗೆ, ಅವು ಬೇರೆ ಹೋಗ್ಬೋದಾ?
ಈಗ ಅವರ ಶಕ್ತಿ ಅನುಸಾರ ಅದು. ಅವ್ರಿಗೇನಾದರೂ ಶಕ್ತಿ ಇತ್ತು ಅಂತಂದರೆ ಇಟ್ಕೊಳ್ತಾರೆ, ಇಲ್ಲ ಅಂತಂದರೆ ಅವ್ರು ಕೆಲ್ಸಕ್ಕೆ ಬಳಸ್ಕೊಳ್ತಾರೆ. ಅಷ್ಟು ಬಿಟ್ಟರೆ ಈಗ ಇದು ಜೀವಿತಾವಧಿ 20 ವರ್ಷ ಇದೆ. 20 ವರ್ಷದಲ್ಲಿ ಈಗ ನಮ್ಮ ಸುಧಣ್ಣವ್ರು ಈಗ 3 ವರ್ಷ ಒಂದು ಜೊತೆ ಎತ್ತಿಟ್ಟಿದ್ರು. ಸೊ ಹಂಗೆ ಅದು ಕ್ವಾಲಿಟಿ ಹಂಗೆ ಅದೇ ಥರ ಮೇಂಟೈನ್ ಆಗ್ತದೆ. ಆಮೇಲೆ ಅದಾದ ನಂತರ ಏನು ಅಂತಂದರೆ ಮುಂದೆ ಕೈ ಬದಲಾವಣೆ ಆಗಲಿ, ಮುಂದಿನ ಮನೆಗೂ ಹೋಗಲಿ ಅಂತೇಳಿ ಯಾರು ರೈತರು ಇಷ್ಟಪಡ್ತಾರೋ ಅಂಥವ್ರಿಗೆ ಕೊಡ್ತಾರೆ. ಅಷ್ಟು ಬಿಟ್ಟರೆ ಏನು ಅಂತಂದರೆ ಈಗ ಫೋಕಸ್ ಆಗುತ್ತೆ. ಈಗ ಸುಧಣ್ಣವ್ರು ಎತ್ತು ಅಂತಂತಂದರೆ ಅದ್ರಲ್ಲಿ ಏನೋ ಒಂದು ವಿಶೇಷತೆ ಇರುತ್ತೆ ಅಂತ ಎಲ್ಲ ಬಂದು ನೋಡ್ತಾರೆ. ಈಗ ಅದು ಬೇರೆಯವರ ಹೋದ ನಂತರ ಇವ್ರ ಥರ ಮೇಂಟೈನ್ ಮಾಡಿರಲ್ಲ. ಸೊ ಅವಾಗ ಏನಾಗುತ್ತೆ, ಈ ಎತ್ತುಗಳು ಅಲ್ವಾ ಅಂತ ಅನ್ನೋದು ಗುರ್ತಿಡಿಯಲ್ಲ. ಅಷ್ಟು ಬಿಟ್ಟರೆ ಅದನ್ನು ಕೆಲ್ಸಕ್ಕೆ ಬಳಸ್ಕೊಳ್ತಾರೆ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಅದರಲ್ಲಿ ಬೇರೆ ಥರ ನಾವು ಯೋಚನೆ ಮಾಡೋದೇನೂ ಇಲ್ಲ ದೊಡ್ಡ ಎತ್ತುಗಳಲ್ಲಿ,
ಜೀವನ ಯಾವುದಾದ್ರೂ ಒಂದು ರೂಪದಲ್ಲಿ ಅಂತ್ಯ ಆಗಬೇಕಲ್ಲ
ಹಾಂ
ಅಲ್ವಾ?
ಹುಟ್ಟಿದ್ದಿದ್ರೆ.
ಅಂತ್ಯ ಅಂತ್ಯ ಹಾಂ ಕರೆಕ್ಟು, ಅದು ಹೇಳಕ್ಕೆ ಬರೋಲ್ಲ.
ಆ ಅಂತ್ಯ ಅದು ಯಾವಾಗ ಆಗ್ತದೆ, ಯಾವ ಸಮಯದಲ್ಲಿ ಆಗ್ತದೆ, ಅದು ಯಾರೂ ಹೇಳೋಕ್ಕಾಗೋದಿಲ್ಲ.
ಹ್ಞೂ
ಕೆಲವೆತ್ತು ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕು ಅದು ಇದು ಬಂದು ಸಾಯ್ತವೆ. ಅವು ನಿಮ್ಮ ಗಮನಕ್ಕೂ ಗೊತ್ತಿರಲ್ಲ, ನಮ್ಗಳಿಗೂ ಗೊತ್ತಿರಲ್ಲ.
ಹ್ಞೂ
ಅದು ಏನೋ ತಪ್ಪು ಕಲ್ಪನೆಗಳು, ಸಾಬ್ರಿಗೆ ಮರ ಹಾಕ್ಬಿಟ್ಟ, ಕುಯ್ಯೋಕೆ ಕೊಟ್ಬಿಟ್ಟ, ಅದು ಇದು ಏನೇನೋ ಅಪಪ್ರಚಾರಗಳು ಮಾಡ್ತಾರೆ. ಇದರಲ್ಲಿ ಮಾಡ್ತಾರೆ, ಯಾರು ಮಾಡಲ್ಲ ಅನ್ನೋದು ನಡೆದ್ರೂ
ಅಲ್ಲ, ಅದು ನಡೀತಾ ಇದೆ ಇಲ್ಲ ಅಂತಲ್ಲ, ನಿಮಗೆ ಗೊತ್ತಿರ್ತದೆ ನಾವಿಲ್ಲ ಅಂದ್ರೂ ನಡೆಯೋಕ್ಕಲ್ಲ. ಇದನ್ನು ಹೆಂಗೆ ಸರಿಪಡಿಸೋದು ಹೇಳಿ ನೀವು ನಮ್ಮನ್ನು ಕೇಳಿ.
ಮಾಡೋಕ್ಕಾಗೋದು ಇಲ್ಲ
ಈವರೆಗೂ ನಮ್ಮನ್ನು ನೀವು ಪ್ರಶ್ನೆ ಮಾಡಿದ್ರಿ, ನಿಮ್ಮ ಅನುಭವದೊಳಗೆ ಇದು ನೀವೇ ಹೇಳಿ ನೋಡೋಣ.
ಅಲ್ಲಪ್ಪ. ಈಗ ಒಂದು ನಿಮಿಷ, ನಾವು ಮಾನವೀಯರಾಗಿಯೇ ಮನುಷ್ಯರಾಗಿ ಹುಟ್ಟಿ ಬೇಕಾದಷ್ಟು ಆಸ್ತಿ ಅಂತಸ್ತು ಶ್ರೀಮಂತಿಕೆ ಎಲ್ಲ ಇದ್ರೂ ಆ ತಂದೆ ತಾಯಿಗಳನ್ನ ತಗೊಂಡು ವೃದ್ಧಾಶ್ರಮಕ್ಕೆ ಬಿಟ್ಟಿರೋವಂಥ ವಿಚಾರಗಳು ಪ್ರಸಂಗಗಳು ನಿಮ್ಮ ಕಣ್ಣೆದುರಿಗೆ ಇವೆ. ಇನ್ನು ಇದ್ರೂ ಒಂದು ದಿವಸ ಯಾವುದಾದ್ರೂ ಆ ಥರ ರೂಪ ಆದರೂ ಆಗ್ಬೋದು. ನಾವೇ ಅವೆಲ್ಲ ಬಾಯಿನಲ್ಲಿ ಆಡೋವಂಥ ಪ್ರಮೇಯನೂ ಇಲ್ಲ ನಮಗೆ, ಅದು ಬೇಡ. ಅದ್ರ ಬಗ್ಗೆ ನಾವು ಕೊನೆವರೆಗೂ
ಏನು ಮಾತಾಡೋಂಥದ್ದೇನು?
ಅಷ್ಟೇ
ಅಂತ್ಯದವರೆಗೂ ನಾವು ಮಾತಾಡೋಕ್ಕೋದ್ರೆ ಈ ಋಷಿ ಮೂಲ ನದಿ ಮೂಲ ಏನು ಇರ್ತದೆ ನೋಡಿ, ಇದನ್ನು ಕೇಳೋಕೆ ಹೋಗಬಾರ್ದು ಅಂತ. ಇದು ಸೇಮ್ ಅಷ್ಟೇ ಸತ್ಯ.
ಅಷ್ಟೇ ಅಷ್ಟೇ.
ಸರ್ ಧನ್ಯವಾದಗಳು.